ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳ್ರಿ.
Sir, Tata four not ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೆಂಟು.
ಹನ್ನೊಂದಾ?
ಹದಿನೆಂಟು, ಹದಿನೆಂಟು, ಎರಡು ಸಾವಿರದ ಹದಿನೆಂಟು.
ಓನರ್ ಎಷ್ಟಾಗಿದ್ರಣ್ಣ?
ಎರಡನೇ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಐತೆ ಸರ್.
ಲೋನ್ ಇದೆಯಾ?
ಹಾಂ.
ಅದು ಕ್ಲಿಯರ್ ಮಾಡ್ಕೊಡ್ತೀರಣ್ಣ?
ನೀವು ಲೋನ್ ಮ್ಯಾಗ ವಾಪಸ್ ಬರ್ತಾ ಕೊಡ್ತೀವಿ.
ಲೋನು?
ಲೋನ್ ಐತ್ರಿ ಆರು ಲಕ್ಷ.
ಹಾಂ.
ಲೋನ್ ಮ್ಯಾಗ ವಾಪಸ್ ಕೊಡ್ಬೇಕಾರೆ.
ಕಂಟಿನ್ಯೂ ಕೊಡ್ತೀರಾ?
ಹಾಂ.
ತಿಂಗಳಿಗೆ ಇ ಎಮ್ I ಎಷ್ಟು ಬರ್ತದೆ?
ಹತ್ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಐತಿ.
ಇನ್ನೂ ಎಷ್ಟು ಕಂತಿದೆ ಅಣ್ಣ?
ಇನ್ನು ಈಗಿನ ಕಂತು ಮಾಡಿಸಿ ಭಾಳ ದಿನ ಆಗಿಲ್ಲ, ಅದ ಒಂದು ಮೂರು ಕಂತು ಕಟ್ಟಿ ನೋಡ್ರಿ.
ಹೌದಾ?
ಹಾಂ.
ಓಕೆ ಓಕೆ ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ಸಿರಾ, ಮ್ಯೂಸಿಕ್ ಪ್ಲೇಯರ್ ಹತ್ರ?
ಎಲ್ಲ ಐತ್ರಿ, ಸ್ಟೆಪ್ನಿ ಸಿಸ್ಟಮ್ ಐತ್ರಿ ಎಲ್ಲ.
ಹ್ಞೂ ಹ್ಞೂ ಓಕೆ ಓಕೆ ಎಲ್ಲಿ ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಹಾಲುಳ್ಳಿ, ಹತ್ತನೇ ತಾಲೂಕು.
ಹತ್ತನೇ ತಾಲೂಕು ಆಲೂಳಿ ಅಂತನಾ?
ಹಾಂ ರೀ.
ಈ ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು ಗಾಡಿಗೆ?
ಎರಡು ಲಕ್ಷ ಕೇಳ್ತೀರಿ.
ಎರಡು ಲಕ್ಷ ಕೇಳ್ತಿದ್ದೀರಾ?
ಹಾಂ ರೀ.
ಎರಡು ಲಕ್ಷ ಕೊಟ್ಟರೆ, ಎರಡು ಲಕ್ಷ ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಣ್ಣ?
ಏನು ಹೆಚ್ಚು ಕಮ್ಮಿ ಬಂದ್ರೆ ನೋಡ್ರಿ, ಸ್ವಲ್ಪ ಹೆಚ್ಚು ಮಾಡ್ಬೋದು.
ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ.
ಮಾಡಲ್ ಎಷ್ಟು ಗಾಡಿ, ಎರಡು ಸಾವಿರದ?
ಹದಿನೆಂಟು ರೀ.
ಹದಿನೆಂಟು, ತಿಂಗ ಡಬಲ್ ಓನರ್ ಅಲ್ಲ?
ಹಾಂ. ಡಬಲ್ ಒನ್.
ನೀವು ಸೆಕೆಂಡ್ ಓನರ್.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಐತಿ.
ಹ್ಮ್ ಹ್ಮ್ ಈಗ ಲೋನ್ ಐತೆ, ಅದು ಕಂಟಿನ್ಯೂ ಕೊಡ್ತೀರಾ?
ಹಾಂ, ಲೋನ್ ಇದ್ದದ್ದು ಕಂಟಿನ್ಯೂ ಕೊಡ್ತೀವಿ.
ಕಂಟಿನ್ಯೂ ಮಾಡ್ಕೊಡ್ತೀರಾ? ಇ ಎಮ್ I ಎಷ್ಟಂದ್ರೆ ತೊಂಬತ್ತು ಸಾವಿರದ?
ಹಾಂ. ಮುನ್ ಮುನ್ನೂರ ಇಪ್ಪತ್ತು ರೂಪಾಯಿ.
ಮುನ್ನೂರ ಇಪ್ಪತ್ತು ರೂಪಾಯಿ.
ಹ್ಞೂ.
ಹ್ಮ್ ಹ್ಮ್ ಓಕೆ ಓಕೆ ಎರಡು ಲಕ್ಷ ಕೇಳ್ತೀರಣ್ಣ?
ಹಾಂ.
ಲೊಕೇಶನ್ ಏನಂದ್ರೆ?
ಹತ್ತನೇ ತಾಲೂಕು ಹಾಲೋಳಿ, ಹಾಲೋಳಿ.
ಎರಡು ಲಕ್ಷ ಏನು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಅದು ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್.
ಫೈನಲ್ ಎಷ್ಟು ಕೇಳ್ತೀರಾ ಕೈಗೆ?
ಏನು ಒಂದು ಹತ್ತು ಇಪ್ಪತ್ತು ಸಾವಿರ ಕಮ್ಮಿ ಮಾಡ್ರಿ.
ಒಂದು ಸಾವಿರ ಬಿಡ್ತೀರಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ ನಾ ಲೋನ್ ಕಂಟಿನ್ಯೂ ಮೇಲೆ.
Okay sir.
Thank you.
ಹ್ಞೂ.